ಜಿಯೋ ಜಿಯೋಗ್ರಾಫಿಕಲ್ ಏರಿಯಾ, ಫಾರೆಸ್ಟು ಇವೆಲ್ಲ ಮಾನದಂಡಗಳು ಇಟ್ಕೊಂಡಿದ್ದಾರೆ, ಅವೆಲ್ಲ ಇಟ್ಕೊಂಡಿದ್ದಾರೆ. ನೀವೇನೇ ಮಾಡಿ, ನೀವು ನ್ಯಾಯಯುತವಾಗಿ ಮಾಡಿ. ಈಗ ಎಲ್ ಬೇರೆ ರಾಜ್ಯಗಳು ಒಂದು ರೀತಿ, ಈಗ ಫಾರ್ ಎಕ್ಸಾಂಪಲ್ ಇಪ್ಪತ್ ನಮ್ಮ ರಾಜ್ಯದಷ್ಟೇ ಕೇರಳಕ್ಕೂ ಅನ್ಯಾಯ ಆಗಿದೆ ಸದರ್ನ್ ಸ್ಟೇಟ್ಸ್ನಲ್ಲಿ. ತಮಿಳ್ನಾಡಿಗೆ ತಮಿಳ್ನಾಡಿಗೆ ಹಾ ಅಲ್ಲಿಗೆ ಈ ಡಿಪಿಸಿಟ್ ಎಂತದು ರೆವಿನ್ಯೂ ಡಿಪಿಸಿಟ್ ಗ್ರಾಂಟ್ಸ್ ಕೊಡ್ತೀರಿ, ನಮ್ಗೆ ಯಾಕೆ ಕೊಡಲ್ಲ?
ತಮಿಳ್ನಾಡು
ಈಗ ಕೇರಳಕ್ಕೆ ಮೂವತ್ತು ಸುಮಾರು ಮೂವತ್ತೆಂಟು ಸಾವಿರ ಕೋಟಿ ಇದೆ ಐದು ವರ್ಷದಲ್ಲಿ,
ರೆವೆನ್ಯೂ ಡೆಫಿಸಿಟ್ ಗ್ರಾಂಟ್ ಕೊಟ್ಟರು.
ನಮ್ಗೆ ಯಾಕೆ ಕೊಟ್ಟಿಲ್ಲ? ಕರ್ನಾಟಕಕ್ಕೆ ಕೊಟ್ಟಿಲ್ಲ. ನಾವು ಈಗ ಕಳೆದ ಎರಡು ವರ್ಷದಲ್ಲಿ ರೆವಿನ್ಯೂ ಡಿಪಿಸಿಟ್ ಆಗಿದ್ದೀವಿ, ನಮ್ಗೆ ಯಾಕೆ ಕೊಟ್ಟಿಲ್ಲ? ಸೊ ಅದನ್ನ ಬಿಡಿ ಅಂತ ಹೇಳಿದೀವಿ.
Sir,
ಅದು it should be rational.
Sir, last time sir,
ಎಲ್ಲ ಹೇಳೋದು ಬೇಡ ಬಿಡು.
sir,
same sir,
sir, ನೀವೊಂದು ಹೇಳ್ತೀರಿ sir.
ಆ
Sir,
C M sir, last time fourteen commission fifteen commission one point one percent ಕಡಿಮೆ ಆಗಿದೆ ಸರ್.
sir.
ಲಾಸ್ಟ್ ಟೈಮ್ ನಾವು ಅಂದ್ರೆ ನಮ್ಮ ರಾಜ್ಯ ರಾಜ್ಯದಿಂದ ಡಿಫೆಂಡ್ ಮಾಡ್ಕೊಂಡಿದ್ದು, ನೀವು ಜನಸಂಖ್ಯೆ ಆಧಾರದ ಮೇಲೆ ಹದಿನೈದನೇ ಹಣಕಾಸು ಆಯೋಗ ಏನ್ ಮಾಡಿದ್ರಿ, ಅದು ರಾಂಗ್ ಅಂತ ಹೇಳಿ ಸರ್ಕಾರ ಹೇಳಿ, ಬಟ್ ಇವರು ಅದನ್ನ ಡಿಫೆಂಡ್ ಮಾಡ್ತಾರೆ.
ನೀವು ನಾವು ಸ್ಪೆಷಲ್ ಗ್ರಾಂಟ್ ಕೊಡಬೇಡಿ ಅಂತ ಹೇಳಲ್ಲ. ಈಗ ಬಹಳ ಹಿಂದುಳಿದಿರ್ತಕ್ಕಂಥ ರಾಜ್ಯಗಳಿಗೆ ಗ್ರಾಂಟ್ಸ್ ಕೊಡಬೇಡಿ ಅಂತ ಹೇಳಲ್ಲ. It should be rational, it should be scientific.
So this uh, Karnataka is getting lesser share because of the creation of Jammu Kashmir and the Ladakh. That's how the share came down.
ಅದೇಮ್ಮ ಮಾಡಿ, ನೀವು ಕೊಡಿ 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 ಯಾಕಂತ ಹೇಳಿ ಯಥೋತದ್ವ ನಮಗೆ ಇದು ಮಾಡ್ಬಿಡೋದು.
So,
ನಾವು ಹೇಳ್ದೆ ನಾನು, ಒಂದು ರೂಪಾಯಿ ಕೊಟ್ರೆ ಹದಿನೈದು ಪೈಸೆ ವಾಪಸ್ ಬಂದ್ರೆ ಸಾಕಾ? Are you from Karnataka?
yes, sir.
ಹಾ, then you say.
I am from Karnataka. No, I'm asking, sir. I, I'm asking you.
ಇಲ್ಲ, ಎಂಬತ್ತೈದು ಪೈಸೆ ಸಾಕ ನಮ್ಗೆ, ನೀವೇ ಇಟ್ಕೊಳ್ಳ.
<laughs>
ಹಾ,
there there is a reduction of twenty-three, no, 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 there is a reduction of twenty-three percent compared to the fourteenth Finance Commission and fifteenth Finance Commission.
No, sir, I'm asking. I,
Whereas a state like Maharashtra, Gujarat, West Bengal, <laughs>
ಇದಾದ ಅಲ್ಲೇ ಅರ್ಥ ಆಗಲ್ಲಪ್ಪ ಅವ್ರಿಗೆ, ಎಲ್ಲ ಅರ್ಥ ಆಗಲ್ಲ.
sir,
ನೋಡ ನೋಡಪ್ಪ, ಒಂದು ರೂಪಾಯಿ ಕೊಡ್ತೀವಿ ನಾವು ತೆರಿಗೆನ, ಹದಿನೈದು ಪೈಸೆ ವಾಪಸ್ ಬರ್ತದೆ. Is it justifiable, justified?
sir, this cess and surcharge that you have recommended, not more than five percent, you know, if it is more than five percent, it should be shared with the state. Is it Karnataka first time recommending this or any other states have recommended?
ಹಾ,
No, I ಪರ್ಸೆಂಟ್ಗಿಂತ ಜಾಸ್ತಿ ಏನಾದರೂ ಸೆಸ್ ಮತ್ತೆ ಸರ್ಚಾರ್ಜ್ ಕಲೆಕ್ಟ್ ಮಾಡಿದ್ರೆ ಸ್ಟೇಟ್ಸ್ ಜೊತೆಗೆ ಶೇರ್ ಮಾಡಬೇಕು ಅಂತ ರೆಕಮೆಂಡ್ ಮಾಡಿದ್ದೀರಾ ಹಂಚಿಕೆ ಮಾಡ್ಕೋಬೇಕು.
ಹೌದು ಹೌದು, ಹಂಚಿಕೆ ಹಂಚಿಕೆ ಮಾಡ್ಕೋಬೇಕು ಅಂತ.
ಬೇರೆ ಯಾ ಬೇರೆ ಸ್ಟೇಟ್ಸ್ ಯಾರಾದ್ರೂ ಈ ತರ ರೆಕಮೆಂಡ್ ಮಾಡಿದಾರಾ sir? Is Karnataka only state which is asking for this?
ಈಗ ನನಗೆ ಬೇರೆ ರಾಜ್ಯಗಳದ್ದು ಗೊತ್ತಿಲ್ಲ. ಏನ್ ಮಾಡಪ್ಪ, ಮಾಡಿದಾರ?
ಇಲ್ಲ, ಮಾಡಿದ್ದಾರೆ. ಬೇರೆ ರಾಜ್ಯಗಳು ಕೇಳಿದ್ದಾರೆ.
ಸಿಎಂ ಸರ್, ಒಂದ್ ಸಣ್ಣ ಕನ್ಫ್ಯೂಷನ್ sir.
ತಿಂಡಿ ತಿನ್ನಿ ಸಾಕು.
C M sir, last time ಇಲ್ಲಿ ಪ್ರೊಟೆಸ್ಟ್ ಮಾಡಿದಾಗ ಸರ್ ಸರ್ ಕೇಂದ್ರ ಸರ್ಕಾರದ ವಿರುದ್ಧ ನೂರು ರೂಪಾಯಿಗೆ ಹದಿಮೂರು ರೂಪಾಯಿ ಮಾತ್ರ ಸಿಕ್ತಿತ್ತು ಅಂತ ಹೇಳಿ, ನೂರು ರೂಪಾಯಿಗೆ ಹದಿಮೂರು ರೂಪಾಯಿ ಮಾತ್ರ ಸಿಕ್ತಿತ್ತು ಅಂತ ಹೇಳಿ ಪ್ರೊಟೆಸ್ಟ್ ಮಾಡಿದ್ರು ಸರ್.
ಹಾ, ಹದಿಮೂರು ಪೈಸೆ ರೀ ಒಂದ್ ರೂಪಾಯಿನಲ್ಲಿ, ನೂರು ರೂಪಾಯಿನಲ್ಲಿ ಹದಿಮೂರು ರೂಪಾಯಿ ಹದಿನಾಲ್ಕು ರೂಪಾಯಿ ಅಂತ ಹೇಳಿದ್ದೆ.
ಅದೇ ಸರ್, ನೂರು ರೂಪಾಯಿಗೆ ಹದಿಮೂರು ರೂಪಾಯಿ
ಹದಿಮೂರು ಪೈಸಾ ಆಯ್ತು.
ಆಕ್ಚುಲಿ ನಾವು ಸ್ವಲ್ಪ ಹೈಯರ್ ಸೈಡ್ ನಲ್ಲಿ ಇರ್ಲಿ ಅಂತ ಹದಿನೈದು ರೂಪಾಯಿ ಅಂತ ಹೇಳ್ತಾ ಇದ್ವಿ.
politics
ಹ್ಮ್ ಹಾ, ಅಲ್ಲಿ no politics,
politics ಮಾತಾಡಲ್ಲ ಸರ್.
Today only finance.
Why this
it's only finances,
So why the special grant was not given, sir?
ಸಿಗಲ್ಲ, ವರ್ಷದಲ್ಲಿ ಒಂದ್ ಎರಡ್ ಮೂರ್ ಸಲ ಸಿಗ್ತೀರಿ, ಹಿಂಗೆ restriction ಹಾಕಿದ್ರೆ ಹೆಂಗೆ?
Sir sir
no politics today.
Sir ಅನು ಅನುದಾನದ ವಿಚಾರ
ಇನ್ನೊಂದ್ಸಾರಿ ಬಂದ politics ಮಾತಾಡೋಣ.
ಸರ್, ಹಣಕಾಸು ರಿಲೇಟೆಡ್ ಮಾತಾಡ ಅನುದಾನದ ವಿಚಾರವಾಗಿ ತಾವು ಸಾಕಷ್ಟು ಪ್ರಶ್ನೆಗಳನ್ನ ಎತ್ತಿದಿರಿ.
ಹಾ,
ಅನುದಾನದ ವಿಚಾರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಸಾಕಷ್ಟು ಪ್ರಶ್ನೆಗಳನ್ನ ಎತ್ತಿದಿರಿ. ಆದ್ರೆ ಬಿಜೆಪಿ ಹೇಳುವಂತದ್ದು ನೀತಿ ಆಯೋಗದ ಸಭೆಗೆ ಸಿಎಂ ಸಿದ್ದರಾಮಯ್ಯನವರು ಬರ್ಲಿಲ್ಲ ಅನ್ನುವಂಥ ಸಾಕಷ್ಟು ಚರ್ಚೆ ಆಯ್ತು ಸರ್ ಈ ವಿಚಾರ.
ನಾನು ಬಿಜಿ ಇದ್ದೆ Busy ಇದ್ದದರಿಂದ ಬೇರೆ ಮಿನಿಸ್ಟರ್ಗಳು ಯಾರು ಬರಬಾರ್ದು ಅನ್ನೋದ್ರಿಂದ, ಬೇರೆ ಪ್ರೋಗ್ರಾಮ್ ಇದ್ದದ್ರಿಂದ ಹೋಗಕ್ಕಾಗಲಿಲ್ಲ ಅಷ್ಟೇ.
You send the note. Sir, you have sent the note.
ತಮ್ಮ ಕಡೆಯಿಂದನೇ ಯಾರು ಆ, ಆ, ಬಂದಿರ್ಲಿಲ್ಲ
Represent ಮಾಡಿ.
ಅಲ್ಲ, ಇವ್ರ ಸಜೆಷನ್ಸ್ ನೋಟ್ ಕಳಿಸಿದ್ರು ಮೀಟಿಂಗ್.
ನಾನು ನನ್ನ ಸ್ಪೀಚನ್ನ ಕಳಿಸ್ಕೊಟ್ಟಿದ್ದೆ. ನಾವು ಏನು ಕರ್ನಾಟಕದ ಸ್ಟ್ಯಾಂಡ್ ಏನು ಅಂತಕ್ಕಂಥದ್ದನ್ನು ಸ್ಪೀಚ್ ಕಳಿಸ್ಕೊಟ್ಟಿದ್ದೆ.
Sir, chairman response ಹೇಗಿತ್ತು ನಿಮ್ಮ ರೆಕಮೆಂಡ್?
ಹಿಂದೆ ಎಲ್ಲ ಅಟೆಂಡ್ ಮಾಡಿದ್ದೀನಿ ನಾನು.
ಸರ್. ಇವತ್ತು ಇವತ್ತಿನ ವಿಚಾರ
ಇವತ್ತಿಂದ
ನೀತಿ ಆಯೋಗದ ಮೀಟಿಂಗ್ಗಳಿಗೆ ಅಡ್ಡೆ ಹಿಂದೆ ಎಲ್ಲ ಅಟೆಂಡ್ ಮಾಡಿದ್ದೀನಿ.
ಸರ್, ಇವತ್ತು ಇವತ್ತಿನ ವಿಚಾರ
ಇವತ್ತಿನ
ವೆಸ್ಟ್ ಬೆಂಗಾಲ್ ಚೀಫ್ ಮಿನಿಸ್ಟರ್ ಮಾಡಿ ಬಂದಿರಲಿಲ್ಲ, ಅವ್ರು ಕೇಳ್ದ.
ಸರ್, ಇವತ್ತಿನ ಇವತ್ತಿನ ಮೀಟಿಂಗ್ ಸರ್, ಇವತ್ತಿನ
ಇವತ್ತಿನ ಇವತ್ತಿಂದ ಸರ್ ಅವರ ರೆಸ್ಪಾನ್ಸ್ ಹೇಗಿತ್ತು ಅಂತ ಸರ್, ಅವರ response ನಿಮ್
Meeting
ನೀವು ಮನವಿ ಮನವಿ ಪತ್ರ ಎಲ್ಲ ಕೊಟ್ರಲ್ಲ sir,
ಜೊತೆ
It is is a good
ಅವ್ರು ಏನ್
ಏ
good
ಹೇಳಿದ್ರು, ರೆಸ್ಪಾನ್ಸ್
ಮೆಮೊರಾಂಡಮ್
meeting.
ಮಾಡಿದ್ರು ಅಂತ?
ಕೊಟ್ಟಿದ್ದೀರಿ.
ಒಂದು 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 ಕಾಲ್ ತಾಸು ಮೀಟಿಂಗ್ ಆಗಿದೆ.
The meeting was very cordial. The chairman was very receptive. The members of the commission were, were also very receptive.
Very positive positive
is a very straight statement you are giving.
It's went on very well.
Nearly one hour fifteen minutes.
There was no argument and fight, sir.
Mm, one hour, fifteen minutes we met.
One hour fifteen minutes meeting.
It was a very good cordial meeting.
Healthy discussion.
We can say it's a positive meeting.
But did they, you know, were they convinced of your concerns, sir?
Yes, I said it is a very positive meeting.
ಏ Receipt ಅಂತ ಹೇಳಿದ್ನಲ್ಲ ಸಾಕು.
ಅದೇ ಅದೇ ಅದನ್ನೇ ಹೇಳಿದೆ ಸರ್.
ಹ್ಮ್ okay, thank you, thank you all. ಇವತ್ತು ಎರಡನೇ ಬಾರಿಗೆ ಹದಿನಾರನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು, ಹದಿನಾರನೇ ಹಣಕಾಸಿನ ಆಯೋಗದ ಸದಸ್ಯರುಗಳು, ಅಧ್ಯಕ್ಷರಾದಂಥ ಅರವಿಂದ್ ಪನಗಾರಿಯಾ, ಅರವಿಂದ್ ಡಾಕ್ಟರ್ ಅರವಿಂದ್ ಪನಗಾರಿಯಾ ಅವರು ಮತ್ತು ಅವರ ಸದಸ್ಯರುಗಳನ್ನು ನಾನು ರಾಯಲ್
ರಾಯರೆಡ್ಡಿ ರಾಯರೆಡ್ಡಿ
ನೀ ಬಂದಿರ್ಲಿಲ್ವಾ?
ಇಲ್ಲ, ಅವ್ನು ಬಂದಿಲ್ಲ.
ಅವ್ರಿಗೆ ಅಲ್ಲಿ ಅಲ್ಲಿ ಫೈನಾನ್ಸ್ ಕಮಿಷನ್ ರಿಸ್ಟ್ರಿಕ್ಟ್ ಮಾಡಿದ್ರು.
ಯಾಕೆ? ಹೌದಾ? ರಾಯರೆಡ್ಡಿಯವರು ನಮ್ಮ
ಸಿ ಎಸ್.
ನನಗೆ ಹಣಕಾಸಿನ ಸಲಹೆಗಾರರು, ಚೀಫ್ ಸೆಕ್ರೆಟರಿ, ನಮ್ಮ ಫೈನಾನ್ಸ್ ಇಲಾಖೆಯ ನಿತೀಶ್ ಸಿಂಗ್,
ರಿತೇಶ್ ಸಿಂಗ್, ರಿತೇಶ್
ರಿತೇಶ್, ಸಾರಿ ನಿತೀಶ್ ಅನ್ನೋದೇ ಬರ್ತದೆ ನನಗೆ, ರಿತೇಶ್ ರಿತೇಶ್ ಸಿಂಗ್, ಆಮೇಲೆ ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ಮತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು ಅವರು ಇದ್ದರು, ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಬೇರೆ ಅಧಿಕಾರಿಗಳೆಲ್ಲ ಇದ್ದರು.
ಜಾಫರ್.
ಅವ್ರ ಜೊತೆಯಲ್ಲಿ ಭೇಟಿ ಮಾಡಿ ಒಂದು ಅಡಿಷನಲ್ ಮೆಮೊರಾಂಡಮ್ ಅನ್ನು ಕೊಟ್ಟಿದ್ದೀವಿ. ಅಡಿಷನಲ್ ಮೆಮೊರಾಂಡಮ್ ಅನ್ನು ಕೊಟ್ಟಿದ್ದೀನಿ. ಮತ್ತೆ ನಾನು ನನ್ನ ಮಾತಿನಲ್ಲಿ ಕೆಲವು ವಿಚಾರಗಳನ್ನು ಅವ್ರ ಮುಂದೆ ಪ್ರಸ್ತಾಪ ಮಾಡಿದ್ದೇನೆ. ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಹನ್ನೊಂದು ಹನ್ನೆರಡನೇ ಇಸ್ವಿನಲ್ಲಿ ಏಳು ಪರ್ಸೆಂಟ್ಗೆ ಏಳು ಪರ್ಸೆಂಟ್ ಜಿ ಡಿ ಪಿಗೆ ನಮ್ಮ ರಾಜ್ಯದ Seven percent G D P G D ಪಿಗೆ ಕಾಂಟ್ರಿಬ್ಯೂಷನ್ ಇತ್ತು ನಮ್ಮದು. The Karnataka's contribution was seven percent in the year eleven, two thousand eleven and two thousand twelve. In two thousand twenty-four and twenty-five,
Increase
it is eight point seven,
percent.
eight point seven percent contribution to the G D P of the nation. G D P of the nation. And so far as the G D P is concerned, I mean the G S T is concerned, G S T, goods and service tax, goods and service tax is concerned, we are second in the country.
Goods and service tax
Maharashtra is number one and Karnataka second in the country.
is number one.
ಅದು ಮತ್ತೆ ನಾವು ಟೋಟಲ್ ಪಾಪ್ಯುಲೇಷನ್ ಅಲ್ಲಿ ಐದು ಪರ್ಸೆಂಟ್ ಇದ್ದೀವಿ. ಆಮೇಲೆ ನಾನು ಅಡಿಷನಲ್ ಮೆಮೊರಾಂಡಮ್ ಅನ್ನ ಕೊಟ್ಟಿದ್ದೇನೆ ಹಣಕಾಸಿನ ಆಯೋಗಕ್ಕೆ. ಜೊತೆಗೆ ಒತ್ತಿ ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ಒಕ್ಕೂಟದ ವ್ಯವಸ್ಥೆಯನ್ನ ಬಲಪಡಿಸಬೇಕು, ಜೊತೆಗೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಯಾಕಂತಂದ್ರೆ ಫೆಡರಲ್, ನಮ್ದು ಫೆಡರಲ್ ಸ್ಟೇಟು, ಅದರಲ್ಲಿ ಈ ಐದು ವರ್ಷಕ್ಕೊಂದ್ಸರಿ ಐದು ವರ್ಷಕ್ಕೊಂದ್ಸಾರಿ ಫೈನಾನ್ಸ್ ಕಮಿಷನ್ ರಚನೆ ಆಗುತ್ತೆ. ಅವರು ಕೂಡ
So बाद में
ಐದು ವರ್ಷಕ್ಕೊಮ್ಮೆ ಹಣಕಾಸಿನ ಆಯೋಗ ರಚನೆ ಆಗುತ್ತೆ. ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ.
Article one eighty.
Article one eighty.
One eighty.
Article one eighty of the Indian Constitution says every five years
Mandatory.
there should be a, a finance commission which recommends devolution of tax, taxes to the
States and
center and the states. ಅದು ಯಾರಿಗೂ ಕೂಡ ಅನ್ಯಾಯ ಆಗಬಾರದು ಅಂತ ಹೇಳಿ ಸ್ಪಷ್ಟಪಡಿಸಿದ್ದೇನೆ. ಈಗ ಕರ್ನಾಟಕ ರಾಜ್ಯ ಪ್ರತಿ ವರ್ಷ ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆಯನ್ನು ಕೊಡ್ತೀವಿ. ನಾಲ್ಕೂವರೆ ಲಕ್ಷ ಕೋಟಿ. ಅದರಲ್ಲಿ ನಮಗೆ ವಾಪಸ್ ಬರ್ತಕ್ಕಂಥದ್ದು ಒಂದು ನೂರು ರೂಪಾಯಿ ಕೊಟ್ಟರೆ ಅಥವಾ ಒಂದು ರೂಪಾಯಿ ಕೊಟ್ಟರೆ ಹದಿನೈದು ಪೈಸೆ ವಾಪಸ್ ಬರ್ತದೆ. ನಾವು ಒಂದು ರೂಪಾಯಿ ತೆರಿಗೆ ಕೊಟ್ಟರೆ ಕರ್ನಾಟಕದಿಂದ ಕೇಂದ್ರಕ್ಕೆ ನಮಗೆ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ಬರ್ತಕ್ಕಂಥದ್ದು ಹದಿನೈದು ಪೈಸೆ. ಈ ಅನ್ಯಾಯ ಹದಿನಾರನೇ ಹಣಕಾಸಿನ ಆಯೋಗದಲ್ಲಿ ಆಗಬಾರ್ದು. ಹಣಕಾಸಿನ ಹದಿನಾರನೇ ಹಣಕಾಸಿನ ಆಯೋಗದಲ್ಲಿ ಆಗಬಾರ್ದು. Because ಹದಿನಾಲ್ಕನೇ ಹಣಕಾಸಿನ ಆಯೋಗ ಮತ್ತೆ ಹದಿನೈದನೇ ಹಣಕಾಸಿನ ಆಯೋಗ ನಮ್ಮ ತೆರಿಗೆ ಪಾಲು ನಾಲ್ಕು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಏಳು ಒಂದು ಮೂರು ಇತ್ತು ಹದಿನಾಲ್ಕನೇ ಹಣಕಾಸಿನ ಆಯೋಗದಲ್ಲಿ. ಎಷ್ಟು? ನಾಲ್ಕು ಏಳು ಒಂದು ಮೂರು. ಅದೇ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ
six.
ಮೂರು ಪಾಯಿಂಟ್ ಆರು ನಾಲ್ಕು ಏಳು, ಮೂರು ಪಾಯಿಂಟ್ ಆರು ನಾಲ್ಕು ಏಳು. ಫಿಗರ್ಸ್ ಕರೆಕ್ಟಾಗಿ ಬರ್ಕೊಳ್ಳಿ. From four point seven one three in fourteen fourteen Finance Commission.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.